Hi friends, welcome back to Sumarani M YouTube channel. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ my YouTube channel. ಇವತ್ತಿನ ಅಡುಗೆ ಬಂದು ಹೀರೆಕಾಯಿ ಪಲ್ಯ ಮತ್ತು ಸಬ್ಬಕ್ಕಿ ಸೊಪ್ಪಿನ ಮೊಸೊಪ್ಪು ಸಾರು. ಇವಾಗ ನಾನು ಮಾಡ್ತಿರೋದು ಐದು ಜನಕ್ಕಾಗುವಷ್ಟು ಸಾರಾಗುತ್ತೆ. ಮೊದಲು ನಾನು ಒಂದು ಕುಕ್ಕರ್ಗೆ ಎರಡು ಗ್ಲಾಸ್ ನೀರು, ಅರ್ಧ ಕಪ್ಪು ತೊಗರಿ ಬೇಳೆ ಮತ್ತು ಸ್ವಲ್ಪ ಸಬ್ಬಸಿಗೆ ಸೊಪ್ಪು ಹಾಕ್ಕೊಂಡು, ಎರಡು ಟೊಮೆಟೊ, ಎರಡು ಸ್ಪೂನ್ ಖಾರದ ಪುಡಿ, ಒಂದು ಈರುಳ್ಳಿ ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ, ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಬಟ್ಲು ತೆಂಗಿನಕಾಯಿ, ಸ್ವಲ್ಪ ಎಣ್ಣೆ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಉಳ್ಕೊಂಡಿರೋ ಸೊಪ್ಪನ್ನೆಲ್ಲ ಹಾಕಿ ಇದು ಜಸ್ಟ್ ಒಂದು ವಿಷಿಲ್ ಕೂಗಿಸ್ಕೊಂಡ್ರೆ ಸಾಕು. ಎರಡು ಹೀರೆಕಾಯಿ ತೊಗೊಂಡಿದ್ದೀನಿ. ಇದು ಮೇಲ್ಗಡೆ ಸಿಪ್ಪೆ ಏನಿದೆ ಅದನ್ನು ಲೈಟಾಗಿ ಒರೆದು ಸಣ್ಣಾಗಿ ಕಟ್ ಮಾಡಿಕೊಂಡು ಒಂದು ಕುಕ್ಕರ್ಗೆ ಹಾಕ್ಕೊಂಡು ಸ್ವಲ್ಪ ನೀರು ಮತ್ತು ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಒಂದು ವಿಷಿಲ್ ಕೂಗಿಸ್ಕೊತಿದ್ದೀನಿ. ಹೀರೆಕಾಯಿ ಬಂದಮೇಲೆ ನಾವು ಸ್ವಲ್ಪ ನೀರು ಹಾಕಿರ್ತೀವಿ ಮತ್ತು ಹೀರೆಕಾಯಿಲು ನೀರು ಬಿಟ್ಕೊಂಡಿರುತ್ತೆ. ಆ ನೀರನ್ನು ಒಂದು ಸಬ್ಬಸಿ ಬೇಸನಲ್ಲಿ ನೀರು ಸೋಸ್ಕೊಂಡು ಆ ನೀರನ್ನ ನಾನು ಮೊಸೊಪ್ಪು ಸಾರಿಗೆ ಯೂಸ್ ಮಾಡ್ಕೊತೀನಿ. ಲಾಸ್ಟ್ ನನ್ನ ವೀಡಿಯೋಗೆ ಒಂದು ಇಬ್ಬರು ಮೂರು ಜನ ಕಮೆಂಟ್ ಮಾಡಿದ್ರಿ, ಅಕ್ಕ ಅಡುಗೆ ಕುಕ್ಕಿಂಗ್ ವೀಡಿಯೋಸ್ನ ಜಾಸ್ತಿ ಮಾಡಿ ಅಂತ. ಸೊ ನಾನು ಆದಷ್ಟು ಜಾಸ್ತಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊಪ್ಪು, ಬೇಳೆ, ಟೊಮೊಟೊನ ಬಸ್ಕೊಂಡು ಅದು ಚೆನ್ನಾಗಿ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಲೈಟಾಗಿ ರುಬ್ಕೊಂಡು ಅದನ್ನು ಮತ್ತೆ ಏನು ಖಾರದ ನೀರು ಉಳ್ಕೊಂಡಿರುತ್ತೆ ಅದ್ರ ಜೊತೆಗೆ ನೀರು ಎಷ್ಟು ಬೇಕು ಅಷ್ಟು ಮಿಕ್ಸ್ ಮಾಡಿಕೊಂಡು ಮತ್ತು ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಸಾಸಿವೆ, ಸ್ವಲ್ಪ ಜಜ್ಜಿರೋ ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡಿಕೊಂಡು ಅದಾದಮೇಲೆ ನಾವೇನು ರುಬ್ಕೊಂಡಿರ್ತೀವೋ ಅದನ್ನು ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತು ಇದನ್ನು ಜಾಸ್ತಿ ಬೇಯಿಸ್ಕೋಬಾರ್ದು, ಬೇಯಿಸ್ಕೊಂಡ್ರೆ ಟೇಸ್ಟ್ ಇರಲ್ಲ. ಸ್ವಲ್ಪ ಕುದಿ ಬಂದರೆ ಸಾಕು, ಸಬ್ಬಕ್ಕಿ ಸೊಪ್ಪಿನ ಮಸೊಪ್ಪು ರೆಡಿಯಾಗುತ್ತೆ. ಒಂದು ಬಾಣಲಿಗೆ ಒಂದೆರಡು ಸ್ಪೂನ್ ಎಣ್ಣೆ, ಒಂದು ಈರುಳ್ಳಿ, ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಲೈಟಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ನಾವು ಏನು ಸೋರ್ಸ್ ಇಟ್ಕೊಂಡಿರ್ತೀವೋ ಹೀರೆಕಾಯಿನ ಮಿಕ್ಸ್ ಮಾಡಿಕೊಂಡು ಅದ್ರ ಜೊತೆಗೆ ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡಿಕೊಂಡು ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಹೀರೆಕಾಯಿ ಪಲ್ಯ ರೆಡಿಯಾಗುತ್ತೆ. ಬೇರೆ ಸೊಪ್ಪುಗಳಿಗಿಂತ ಸಬ್ಬಕ್ಕಿ ಸೊಪ್ಪು ಮೊಸೊಪ್ಪು ತುಂಬ ಟೇಸ್ಟಿಯಾಗಿರುತ್ತೆ. ಮುದ್ದೆ ಮತ್ತು ಅನ್ನನ ಕಡಿಮೆ ತಗೊಂಡು ಪಲ್ಯನ ಜಾಸ್ತಿ ತಿನ್ನೋದ್ರಿಂದ ಇದು ಹೆಲ್ತಿಗೆ ಮತ್ತು ವೆಯ್ಟ್ ಲಾಸಿಗೆ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್.